ಕಾಂಗ್ರೆಸ್ನಲ್ಲಿ ಮತ್ತೆ ಪವರ್ಫುಲ್ ಗೇಮ್. ಅತ್ತ ಸಿದ್ದರಾಮಯ್ಯ 5 ವರ್ಷದ ಮಾತಾಡಿದ್ರೆ, ಇತ್ತ ಡಿಸಿಎಂ DK Shivakumar ವಿಶ್ವಾಸದ ಮಾತುಗಳನ್ನ ಆಡ್ತಿದ್ದಾರೆ. ಕಾಂಗ್ರೆಸ್ನಲ್ಲಿ ಮತ್ತೆ ಪವರ್ಫುಲ್ ಗೇಮ್. ಸಿದ್ದರಾಮಯ್ಯನವರು 5 ವರ್ಷದ ಮಾತಾಡಿದ್ರು, 5 ವರ್ಷ ನಮ್ಮದೇ ಸರ್ಕಾರ, ನಾನೇ ಸಿಎಂ ಅಂತ. ಈ ಕಡೆ ಡಿಸಿಎಂ DK Shivakumar ವಿಶ್ವಾಸದ ಮಾತುಗಳನ್ನಾಡ್ತಿದ್ದಾರೆ. ಪ್ರಯತ್ನ ವಿಫಲ ಆಗಬಹುದು, ಪ್ರಾರ್ಥನೆ ವಿಫಲ ಆಗಲ್ಲ. ಚಾಮುಂಡೇಶ್ವರಿ ಬಳಿ ನನಗೆ ಬೇಕಿದ್ದು ಪ್ರಾರ್ಥಿಸಿದ್ದೀನಿ. ಕಾಂಗ್ರೆಸ್ನಲ್ಲಿ ಮತ್ತೆ ಕಿಡಿ ಹೊತ್ತಿಸುತ್ತಾ ಡಿಕೆ ಮಾತು. ಚಾಮುಂಡೇಶ್ವರಿ ಬಳಿ ನನಗೇನು ಬೇಕೋ ಅದನ್ನ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಯತ್ನ ವಿಫಲ ಆಗ್ಬೋದು, ಆದ್ರೆ ಪ್ರಾರ್ಥನೆ ವಿಫಲ ಆಗಲ್ಲ. ಇದು DK Shivakumar ಕೊಟ್ಟಂತಹ ಹೇಳಿಕೆ. ಇದು ಡಿಕೆ ಈ ಮಾತು ಕಾಂಗ್ರೆಸ್ನಲ್ಲಿ ಮತ್ತೆ ಕಿಡಿ ಹೊತ್ತಿಸುತ್ತಾ? ಎಐಸಿಸಿ ಅಧ್ಯಕ್ಷರಾದ ಖರ್ಗೆ ಬುದ್ಧಿವಾದ ಹೇಳಿದ್ದಾರೆ. ಹೈಕಮಾಂಡ್ ನಾಯಕರ ಮಾತಿನಂತೆ ಕೆಲಸ ಮಾಡ್ತೀನಿ ಅಂತ DK Shivakumar ಹೇಳಿಕೆ ಕೊಟ್ಟಿದ್ದಾರೆ ಮೈಸೂರಿನಲ್ಲಿ.
ಈಗ ನಿಮ್ಮ ಪ್ರಾರ್ಥನೆಗೆ ಭಗವಂತ ಫಲ ಕೊಡುವಂತ ದಿನಗಳ ಹತ್ರ ಬಂದಿದೆ ಸರ್.
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ಬಹಳ ಪ್ರಮುಖವಾಗಿ ಸರ್ ಹತ್ರ ಬಂತ ಅಂತ ಸರ್.
ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ. ಅವ್ರ ಮಾತಿನಲ್ಲಿ ನಾವು ನಡ್ಕೊಂಡು ನಾವು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ.
ಅಲ್ಲ ಸರ್, ಸರ್ ಈಗ ನಿಮ್ಮ ಪ್ರಾರ್ಥನೆಗೆ ಭಗವಂತ ಫಲ ಕೊಡುವಂತ ದಿನಗಳ ಹತ್ರ ಬಂದಿದೆ ಸರ್.
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ಬಹಳ ಪ್ರಮುಖವಾಗಿ ಸರ್ ಹತ್ರ ಬಂತ ಅಂತ ಸರ್.
ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ. ಅವ್ರ ಮಾತಿನಲ್ಲಿ ನಾವು ನಡ್ಕೊಂಡು ನಾವು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, DK Shivakumar ಅವರು ಕೊಟ್ಟಂತ ಸ್ಟೇಟ್ಮೆಂಟ್, ಮೊನ್ನೆ ತಾನೇ ಸಿದ್ದರಾಮಯ್ಯನವರು ಹೇಳಿದ್ರು ಮುಂದಿನ 5 ವರ್ಷ ನಾನೇ ಸಿಎಂ, ನಮ್ಮದೇ ಸರ್ಕಾರ ಅಂತ. ಈಗ DK Shivakumar ಆಡದಂತ ಈ ವಿಶ್ವಾಸದ ಮಾತು ಏನಂತ ಹೇಳ್ಬೋದು ಇದನ್ನ? ಯಾಕಂದ್ರೆ ಮಾಡ್ತಾ ಇರುವಂತ ಪ್ರಯತ್ನಗಳೆಲ್ಲ ವಿಫಲ ಆಗ್ತಿದೆ, ಪ್ರಾರ್ಥನೆ ಮೇಲೆ ನಂಬಿಕೆ ಇಡ್ತಾ ಇದ್ದೀನಿ ಅನ್ನೋ ಅರ್ಥದಲ್ಲಿ ಹೇಳಿದ್ರ?
ಖಂಡಿತವಾಗ್ಲೂ ಕೂಡ ಅದರಲ್ಲೇನು ಎರಡು ಮಾತಿಲ್ಲ. ಯಾಕಂದ್ರೆ DK Shivakumar ಯಾವಾಗಲೂ ಕೂಡ ಇಂತಹ ಮಾತುಗಳನ್ನ ಹೇಳ್ತಾನೆ ಇರ್ತಾರೆ. ನಾನು ಪ್ರಯತ್ನವನ್ನೇ ಎಷ್ಟು ಮಾಡ್ತೀನೋ ಪ್ರಯತ್ನದ ಜೊತೆಗೆ ಪ್ರಾರ್ಥನೆಯನ್ನು ಕೂಡ ಅಷ್ಟೇ ಮಾಡ್ತೀನಿ ಅನ್ನೋದು ಅವರ ಮಾತಿನ ಅರ್ಥ. ಅಂದ್ರೆ ಈಗ ತಾವು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ವಿಚಾರದಲ್ಲಿ ಎಲ್ಲಾ ರೀತಿಯಾದಂಥ ಪ್ರಯತ್ನಗಳನ್ನು ಕೂಡ ಮಾಡಿದ್ದಾರೆ. ಈಗಷ್ಟೇ ಕೂಡ ಹೈಕಮಾಂಡ್ನ ಸದಸ್ಯರುಗಳು ಕೂಡ ಭೇಟಿ ಕೊಟ್ಟು ಈ ಒಂದು ವಿಚಾರವಾಗಿ ಏನು ಪಕ್ಷದಲ್ಲೇ ನಡೀತಾ ಇದ್ದಂಥ ಆಂತರಿಕ ಹೇಳಿಕೆಗಳೇನಿದ್ವೋ ಅವುಗಳೆಲ್ಲವಕ್ಕೂ ಕಡಿವಾಣ ಹಾಕುವಂಥ ಕೆಲಸಗಳನ್ನು ಕೂಡ ಎಲ್ಲ ಮಾಡಿದ್ರು. ಇದರ ಹಿನ್ನೆಲೆಯಲ್ಲಿ DK Shivakumar ಅವರು ಈಗ ಸದ್ಯಕ್ಕೆ ಕಾದು ನೋಡೋ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ಜೊತೆಗೆ ತಮ್ಮ ಬೆಂಬಲಿಗರಿಂದ ಕೊಡ್ತಾ ಇದ್ದಂಥ ಹೇಳಿಕೆಗಳಿಗೆಲ್ಲ ಬ್ರೇಕ್ ಬೀಳ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಸದ್ಯಕ್ಕೆ ಪ್ರಾರ್ಥನೆಯನ್ನ ಮಾಡಿ ಆ ಮೂಲಕವಾಗಿ ದೇವ್ರನ್ನ ಹೋಲಿಸ್ಕೊಳ್ಬೇಕು ಅನ್ನೋ ಒಂದು ಲೆಕ್ಕಾಚಾರ ಇದ್ದಂತೆ ಕೂಡ ಇದೆ. ಯಾಕಂತ ಹೇಳಿದ್ರೆ DK Shivakumar ಅವರು ಅಧಿಕಾರನ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ಆಸೆಯನ್ನ ಬಹಳ ದಿನಗಳಿಂದನೂ ಕೂಡ ಇಟ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲಿಲ್ಲದ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದಾರೆ. ಆ ಪ್ರಯತ್ನದ ಭಾಗವಾಗಿಯೂ ಕೂಡ ಇದಿತ್ತು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಏನು ಆಷಾಢ ಮಾಸದ ಎರಡನೇ ಶುಕ್ರವಾರ ಇತ್ತು, ಶುಕ್ರವಾರ ಪೂಜೆಗೆ ಅಂತೇಳಿ ಬಂದಂತವ್ರು DK Shivakumar ಅವರು ಚಾಮುಂಡಿ ಬೆಟ್ಟದ ದೇವರ ಸನ್ನಿಧಿಯಲ್ಲಿ ಸುಮಾರು ಅರ್ಧ ಗಂಟೆಗಳ ಕಾಲ ಕೂತಿದ್ರು. ಸಾಕಷ್ಟು ಹೊತ್ತು ದೇವರಲ್ಲಿ ಏಕಾಂತದಲ್ಲಿ ಬೇಡಿಕೆಯನ್ನ ಇಟ್ಟಿದ್ರು. ಅದಾದ ನಂತರದಲ್ಲಿ ದೇವಸ್ಥಾನದ ಮುಂಭಾಗ ಬಂದು 11 ಈಡುಗಾಯಿಗಳನ್ನ ತಂದಿದ್ರು. ಅದರಲ್ಲಿ 5 ಈಡುಗಾಯಿಗಳನ್ನ ಅವರೇ ಸ್ವತಃ ಹೊಡೆದ್ರು. ಅಂದ್ರೆ ದೇವರಿಗೆ ಒಂದು ರೀತಿಯಲ್ಲಿ ಹರಕೆ ಕಟ್ಟುವಂತ ರೀತಿಯಲ್ಲಿ ಇವತ್ತು ಅವರನ್ನ ಪ್ರಾರ್ಥನೆ ಇದ್ದಂಥದ್ದು. ಅದಾದ ನಂತರದಲ್ಲಿ ಬಂದಂತ ಇಂಥದ್ದೊಂದು ಪ್ರಶ್ನೆ ಏನಿತ್ತು, ಪ್ರಶ್ನೆಗೆ ಅವರ ಉತ್ತರ ಬಹಳ ಮಾರ್ಮಿಕವಾಗಿಯೇ ಇತ್ತು. ಅಂದ್ರೆ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ, ಅಂದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರುವಂತ ವಿಚಾರ ಏನಿತ್ತು, ಇದರ ಚರ್ಚೆ ಏನಿತ್ತು, ಚರ್ಚೆ ವಿಚಾರವಾಗಿ ಯಾವುದನ್ನು ಬಹಿರಂಗವಾಗಿ ಹೇಳದೆ ಇರತಕ್ಕಂತ ಅವರು ನನಗೆ ಪ್ರಯತ್ನಗಳು ಫಲ ಕೊಡದೇ ಇರಬಹುದು, ಆದ್ರೆ ಪ್ರಾರ್ಥನೆಯಿಂದ ಫಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ, ಹಾಗಾಗಿ ಬಂದಿದ್ದೀನಿ ಅನ್ನೋ ಒಂದು ಮಾತನ್ನ ಕೂಡ ಅವ್ರು ಹೇಳ್ತಾ ಇದ್ರು. ಅದ್ರ ಜೊತೆಗೆ ಹೈಕಮಾಂಡ್ನ ಸದಸ್ಯರುಗಳು ತಮ್ಗೆ ಒಂದಷ್ಟು ಬುದ್ಧಿ ಹೇಳಿದ್ದಾರೆ ಅಂತ ಹೇಳುವಂತ ಮಾತೇನಿತ್ತು, ಆ ಮಾತು ಎಲ್ಲ ಒಂದು ಕಡೆ ಬಹಿರಂಗವಾಗಿ ಕೊಡ್ತಾ ಇದ್ದಂತ ಹೇಳಿಕೆಗಳಿಗೆ ಬ್ರೇಕ್ ಬಿದ್ದಿರ್ಬೋದು. ಆದ್ರೆ ಬಹಿರಂಗವಾಗಿ ಹೇಳಿಕೆ ಕೊಡದೇ ಇದ್ರೂ ಕೂಡ DK Shivakumar ಅವರು ಎಲ್ಲಾ ರೀತಿಯಾದಂತಹ ಪ್ರಯತ್ನವನ್ನ ಮುಂದುವರಿಸ್ತಾ ಇದ್ದಾರೆ.
ಓಕೆ,
ಅದರಲ್ಲೂ ಕೂಡ ದೇವರ ಮೊರೆ ಹೋಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಅವರ ಹೇಳಿಕೆಗಳಿಂದ ಗೊತ್ತಾಗ್ತಾ ಇತ್ತು. ಜೊತೆಗೆ ಅವರ ನಡವಳಿಕೆ ಕೂಡ ದೇವಸ್ಥಾನದಲ್ಲಿ ಆ ರೀತಿಯಾಗಿ ಕೂಡ ಇತ್ತು. ಶ್ವೇತಾ.
ಎಸ್, ಹಾಗೆ ಸಂಪರ್ಕದಲ್ಲಿರಿ ಮಧುಸೂದನ್. 5 ವರ್ಷ ನಾನೇ ಸಿಎಂ ಅನ್ನೋ ಸಿದ್ದರಾಮಯ್ಯನವರ ಹೇಳಿಕೆ, ನನಗೆ ಬೇರೆ ಆಯ್ಕೆ ಏನಿದೆ ಅಂತ ಕೇಳಿದ್ರು ಡಿಸಿಎಂ DK Shivakumar. ಸಿದ್ದರಾಮಯ್ಯನವರ ಆ ಹೇಳಿಕೆಗೆ ಪ್ರತಿಕ್ರಿಯೆ ಕೊಡುವಾಗ DK Shivakumar ಕೊಟ್ಟಂತ ಸ್ಟೇಟ್ಮೆಂಟ್ ಆಗಿತ್ತು. ಸಿದ್ದರಾಮಯ್ಯನವರನ್ನ ಬೆಂಬಲಿಸಬೇಕು, ಬೆಂಬಲಿಸ್ತೀನಿ, ನನಗೆ ಬೇರೆ ಆಯ್ಕೆ ಏನಿದೆ ಅಂತ ಕೇಳಿದ್ರು. DK Shivakumar ಹೇಳಿಕೆ ಹಿಂದಿದೆಯಾ ಹೈಕಮಾಂಡ್ ಸಂದೇಶ? ನಾಯಕತ್ವದ ಬಗ್ಗೆ ಚರ್ಚಿಸದಂತೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಖರ್ಗೆ ಬುದ್ಧಿ ಹೇಳಿ ಸಂದೇಶ ಕೊಟ್ಟಿದ್ದಾರೆ. ಒಟ್ಟಾಗಿ ಕೆಲಸ ಮಾಡಿ ಅಂತ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಬದಲಾವಣೆ ಹೈಕಮಾಂಡ್ ನಿರ್ಧಾರ ಅಂತ ಖರ್ಗೆ ಹೇಳಿದ್ರು. ಬದಲಾವಣೆ ಬಗ್ಗೆ ಚರ್ಚಿಸದಂತೆ ಹೈಕಮಾಂಡ್ ಎಚ್ಚರಿಕೆ ಕೊಟ್ಟಿದ್ಯಾ? ಹೈಕಮಾಂಡ್ ಸಂದೇಶದ ಬೆನ್ನಲ್ಲೇ DK Shivakumar ವರಸೆ ಬದಲಿಸಿದ್ರ?
What option I have? I have to stand by him, I support him, and I don't have any objection to it. Whatever the party High Command tells and whatever he desires, it will be fulfilled. I don't
You have brought the party to power in the state. You have equally contributed.
want to discuss anything. All lakhs of workers have supported this party. It is not only DK Shivakumar.
Surjewala ಬಂದಿದ್ದಾರೆ ಅಂತ ಹೇಳಿ ಅವ್ರು ಏನು ರಿಪೋರ್ಟ್ ತರ್ತಾರೆ, ಏನು ಕೇಳ್ತಾರೆ, ಏನೇನು ನಡೆದಿದೆ ಅದನ್ನು ನಮ್ಗೆ ಹೇಳ್ತಾರೆ. ಆಮೇಲೆ ಮುಂದೇನು ಯಾವ ವಿಚಾರದ ಬಗ್ಗೆ ಏನು ಇಲ್ಲಿ ಮಾಹಿತಿ ಕೊಡ್ತಾರೆ ನೋಡಿಕೊಂಡು ಆಮೇಲೆ ಮುಂದೆ ಏನು ಮಾಡಬೇಕು ಅದನ್ನು ನೋಡ್ತೀವಿ.
Your own party leaders are saying that there will be change in the chief minister in October, and these things are in the making.
See, that is in the hands of High Command. Nobody can say here what is going in the High Command. This is left to the High Command. High Command has got power to take further actions, but unnecessarily.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಮಧುಸೂದನ್ ಇದ್ದಾರೆ ಸಂಪರ್ಕದಲ್ಲಿ. ಮಧುಸೂದನ್, ಹೈಕಮಾಂಡ್ ಎಷ್ಟೇ ಎಚ್ಚರಿಕೆ ಕೊಟ್ಟರು ನಾಯಕತ್ವದ ವಿಚಾರ ಬಂದಾಗ ಎಲ್ಲರೂ ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಡೋರೆ. ಬಟ್ ಈಗ DK Shivakumar ಅವರ ಈ ಮಾಡಿಫೈ ಹೇಳಿಕೆ ಏನಿದೆ, ಇದು ಹೈಕಮಾಂಡ್ ಇನ್ಸ್ಟ್ರಕ್ಷನ್ ಆಗಿರ್ಬೋದಾ?
ಅದರಲ್ಲಿ ಎರಡು ಮಾತು ಇರೋದಿಲ್ಲ ಶ್ವೇತ. ಯಾಕಂತ ಹೇಳಿದ್ರೆ ಇಲ್ಲಿವರೆಗೆ ಕೂಡ ಏನು ಸುರ್ಜೇವಾಲಾ ಅವರು ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಅವರೆಲ್ಲರೂ ಕೂಡ ರಾಜ್ಯಕ್ಕೆ ಬಂದು ಈ ತರದ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥ ನಾಯಕರುಗಳನ್ನ ಭೇಟಿ ಮಾಡುವಂತ ವಿಚಾರ ಮತ್ತೆ 1-to-1 ನಾಯಕರುಗಳನ್ನ ಕರೆದು ಮಾತನಾಡುವಂತಹ ಒಂದು ಏನು ಒಂದು ಸಂದರ್ಭ ಬಂತು. ಆ ಸಂದರ್ಭದಿಂದ DK Shivakumar ಅವರ ಹೇಳಿಕೆ ಮತ್ತೆ ಅವರ ಬೆಂಬಲಿಗರ ಹೇಳಿಕೆ ಒಂದಷ್ಟು ಬದಲಾವಣೆ ಆಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಆದ್ರೆ ಇಲ್ಲಿ ಒಂದು ಇಷ್ಟೆಲ್ಲದರ ನಡುವೆ ಒಂದು ವಿಚಾರ ಇವತ್ತು ಮುನ್ನೆಲೆಗೆ ಬರಲೇಬೇಕು. ಯಾಕಂದ್ರೆ ಚಲುವರಾಯಸ್ವಾಮಿ ಅವರು ಕೂಡ ಇದ್ರ ವಿಚಾರ ಮಾತಾಡ್ತಾ ಅವ್ರು ಹೇಳಿದ್ರು, ಅಂದ್ರೆ ಸಿಎಂ ಬದಲಾವಣೆ ಇರ್ಬೋದು ಅಥವಾ 5 ವರ್ಷ ಸಿದ್ದರಾಮಯ್ಯನವರು ಮುಂದುವರಿಯಂತ ವಿಚಾರ ಇರ್ಬೋದು, ಅದು DK Shivakumar ಅವರು ಸಿದ್ದರಾಮಯ್ಯನವರು ಹಾಗೆ ಹೈಕಮಾಂಡ್ ಅನ್ನ ನಡುವೆ ನಡೀತಾ ಇರ್ತಕ್ಕಂಥ ಮಾತುಕತೆ ಅದು ಅವರಿಗೆ ಗೊತ್ತು ಅಂತೇಳಿ. ಬಹುಶಃ ಹೈಕಮಾಂಡ್ ಇಲ್ಲಿಗೆ ಬಂದು ಒಬ್ಬೊಬ್ಬರೇ ಬೆಂಬಲಿಗರು ಶಾಸಕರುಗಳ ಹೇಳಿಕೆಗಳನ್ನ ಅವರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಾದ ನಂತರದಲ್ಲಿ ಒಂದಷ್ಟು ಬುದ್ಧಿವಾದವನ್ನ ಹೇಳಿ ಕಳಿಸಿರ್ತಾರೆ. ಯಾಕಂತ ಹೇಳಿದ್ರೆ ನಾಯಕರುಗಳು ಒಟ್ಟಾಗಿ ಹೋಗ್ಬೇಕು, ರಾಜ್ಯದಲ್ಲಿ ಒಟ್ಟಾಗಿ ಹೋಗದೆ ಇದ್ದಂತ ಸಂದರ್ಭದಲ್ಲಿ ಪಕ್ಷಕ್ಕೆ ತೊಂದರೆ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ ಅನ್ನುವಂಥ ಮಾತುಗಳೇನಿದ್ವು ಆ ಮಾತುಗಳನ್ನ ಪಾಲಿಸೋ ನಿಟ್ಟಿನಲ್ಲಿ ಯಾವುದೇ ತಮ್ಮ ಮನಸ್ಸಲ್ಲಿ ಯಾವುದೇ ವಿಚಾರಗಳಿದ್ರು ಕೂಡ ಅದನ್ನ ಬಹಿರಂಗವಾಗಿ ಹೇಳದೆ ತಮ್ಮ ವೇದಿಕೆಗಳೇನಿದೆ ಆ ವೇದಿಕೆಗಳಲ್ಲಿ ಹೇಳುವಂತ ನಿರ್ಧಾರಕ್ಕೆ ಬಂದಂತೆ ಕೂಡ ಕಂಡು ಬರ್ತಾ ಇದೆ. ಸ್ವತಃ DK Shivakumar ಅವರೇ ಆ ಮಾತನ್ನು ಹೇಳಿದ್ರು, ಅಂದ್ರೆ ಹಿರಿಯರು ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮಗೆ ಬುದ್ಧಿ ಹೇಳಿದ್ದಾರೆ ಅಂತೇಳಿ. ಆದ್ರೆ DK Shivakumar ಅವರು ಬುದ್ಧಿ ಹೇಳಿದ್ದಾರೆ ಅನ್ನೋ ಒಂದು ವಿಚಾರವನ್ನ ಎಷ್ಟು ಪಾಲಿಸ್ತಾರೆ ಅನ್ನೋದು ಕೂಡ ಸದ್ಯಕ್ಕೆ ಕಾದ್ ನೋಡ್ಬೇಕು. ಸದ್ಯಕ್ಕೆ ಹೊರಗಡೆ ಅಂತ ಅದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. DK Shivakumar ಅವರು ಅವರ ಬೆಂಬಲಿಗರು ಮಾತನಾಡುವಂತ ಮಾತುಗಳೇನಿದೆ ಅದು ಹೈಕಮಾಂಡ್ನ ಸದಸ್ಯರು ಬಂದೋದ ನಂತರದಲ್ಲಿ ಒಂದಷ್ಟು ಬದಲಾವಣೆ ಆಗಿದೆ ಅನ್ನೋದು ಮಾತ್ರ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದ್ರೆ ಚಲುವರಾಯಸ್ವಾಮಿ ಅವರ ಮಾತುಗಳನ್ನ ನಾವಿಲ್ಲಿ ಉಲ್ಲೇಖ ಮಾಡೋದೇ ಆದ್ರೆ ಬಹುಶಃ 3 ಜನರು ಅಂದ್ರೆ ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಇರ್ಬೋದು, ಅದೇ ರೀತಿಯಾಗಿ ಹೈಕಮಾಂಡ್ ಇರ್ಬೋದು, ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಆ ಮೂವರ ನಡುವೆ ನಡೆದಿರ್ತಕ್ಕಂಥ ಮಾತುಕತೆ ಏನಿದೆ ಅಂತಿಮವಾಗಿ ಅವರೇ ಡಿಸೈಡ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಬಂದಂತೆ ಕಂಡು ಬರ್ತಾ ಇದೆ. ಹಾಗಾಗಿಯೇ ಕೂಡ ಎಲ್ಲವೂ ಆದ ನಂತರದಲ್ಲಿ DK Shivakumar ಅವರು ತಮ್ಮ ಪ್ರಯತ್ನವನ್ನ ತಾವು ಮೌನವಾಗಿ ಇದ್ದುಕೊಂಡು ತೆರೆಮರೆಯಲ್ಲಿ ಕೆಲಸವನ್ನ ಮಾಡುವಂತಹ ಸಂದರ್ಭವನ್ನ ತಂದೊಡ್ಡುಕೊಂಡು ಆ ಮೂಲಕವಾಗಿ ತಮ್ಮ ಕಾರ್ಯಸಾಧಿಯನ್ನ ಸಿದ್ಧಿಯನ್ನ ಮಾಡ್ಕೊಳ್ಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ದಂತೆ ಕಂಡು ಬರ್ತಾ ಇದೆ.
ಓಕೆ,
ಅದೇ ರೀತಿಯಲ್ಲಿ ಅವರ ಹೇಳಿಕೆಗಳು ಕೂಡ ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಕಂಡು ಬಂದವು. ಶ್ವೇತಾ.
Thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.